ನಮಸ್ತೆ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಪೀರಿಯಡ್ಸ್ ಮುಟ್ಟು ಯಾಕೆ ಸಮಯಕ್ಕೆ ಸರಿಯಾಗಿ ಆಗ್ತಾ ಇಲ್ಲ, ಇದಕ್ಕೆ ಏನೆಲ್ಲ ಕಾರಣಗಳು ಮತ್ತು ಪರಿಹಾರಗಳ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ತುಂಬ ಮಹಿಳೆಯರು ಪೀರಿಯಡ್ಸ್ನ ಸಮಸ್ಯೆಯಿಂದ ಸಫರ್ ಆಗ್ತಾ ಇರ್ತಾರೆ. ಸೊ ಇದಕ್ಕೆ ಮುಖ್ಯವಾದಂತಹ ಕಾರಣ ಬಂದ್ಬಿಟ್ಟು ಪೀರಿಯಡ್ಸ್ ಆಗೋದಕ್ಕೆ ಮುಖ್ಯವಾದಂತಹ ಹಾರ್ಮೋನ್ ಬಂದ್ಬಿಟ್ಟು ಈಸ್ಟ್ರೋಜನ್ ಮತ್ತು ಪ್ರಾಜೆಸ್ಟೋನ್ ಅಂತ. ಈ ಹಾರ್ಮೋನ್ಗಳಲ್ಲಿ ಅಸಮತೋಲನ ಉಂಟಾದಾಗ, ಇಂಬ್ಯಾಲೆನ್ಸ್ ಉಂಟಾದಾಗ ಪೀರಿಯಡ್ಸ್ ಅಥವಾ ಬೇಗ ಆಗೋದಿರ್ಬೋದು ಅಥವಾ ತಡವಾಗಿ ಆಗೋದಿರ್ಬೋದು, ಈ ಹಾರ್ಮೋನ್ಸ್ಗಳು ಮುಖ್ಯ ಕಾರಣವಾಗಿ ಕಾಣಿಸ್ಕೊಳ್ಳುತ್ತೆ. ಇನ್ನು ಎರಡನೇ ಕಾರಣ ಬಂದ್ಬಿಟ್ಟು ನಮ್ಮ ದೇಹದಲ್ಲಿ ಒತ್ತಡ ಜಾಸ್ತಿ ಆದಾಗ, ಅಂದರೆ ಒತ್ತಡ ಅಂದರೆ ಅದು ಮಾನಸಿಕವಾಗಿರ್ಬೋದು ಅಥವಾ ದೈಹಿಕವಾಗಿರ್ಬೋದು, ಒತ್ತಡ ಜಾಸ್ತಿ ಆದಾಗ ಋತುಚಕ್ರದ ಹಾರ್ಮೋನ್ ಹೈಪೋಥಲಾಮಸ್ ಏನಿದೆ ಇದು ಓವುಲೇಷನ್ ಬೇಗ ಆಗುವಂತೆ ಮಾಡುತ್ತೆ. ಇದರಿಂದ ಕೂಡ ಮುಟ್ಟು ಬೇಗ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಮೂರನೇ ಕಾರಣ ಬಂದ್ಬಿಟ್ಟು ಯುಟರೈನ್ ಪಾಲಿಪ್ಸ್, ಅಂದರೆ ಗರ್ಭಕೋಶದ ಒಳಪದರದಲ್ಲಿ ಅನಗತ್ಯವಾದ ಬೆಳವಣಿಗೆಯನ್ನು ನಾವು ಕಾಣೋದಿರ್ಬೋದು. ಇನ್ನು ಫೈಬ್ರಾಯ್ಡ್ಸ್ ಅಂದರೆ ಗರ್ಭಕೋಶದಲ್ಲಿ ನೀರಿನ ಗುಳ್ಳೆಗಳಿದ್ದಾಗ, ಇನ್ನು ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ಗಳಿರ್ಬೋದು, ಮತ್ತು ಅದೇ ರೀತಿ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ಗಳಿರ್ಬೋದು. ಈ ತಹ ಇಂತಹ ಸಮಸ್ಯೆಗಳಿಂದ ನೀವು ಸಫರ್ ಮಾಡ್ತಾ ಇದ್ದಾಗ ನಿಮ್ಮ ಮುಟ್ಟು ಪೀರಿಯಡ್ಸ್ ಏನಿದೆ ಇದು ಸರಿಯಾದ ಸಮಯಕ್ಕೆ ಆಗೋದಿಲ್ಲ. ನಾಲ್ಕನೇ ಕಾರಣ ಬಂದು ಗರ್ಭಕೋಶದಲ್ಲಿ ಏನಾದರೂ ಇನ್ಫೆಕ್ಷನ್ಸ್ ಇದ್ದಾಗ ಓವುಲೇಷನ್ನು ಬೇಗ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅಂತಹ ಸಂದರ್ಭದಲ್ಲೂ ಕೂಡ ನೀವು ಮುಟ್ಟು ಬೇಗ ಆಗ್ತಾ ಹೋಗ್ತೀರಿ. ಇನ್ನು ಐದನೇ ಕಾರಣ ಬಂದ್ಬಿಟ್ಟು ನೀವು ದೂರ ಪ್ರಯಾಣವನ್ನು ಮಾಡಿದಾಗ ಇರ್ಬೋದು ಅಥವಾ ದೈಹಿಕವಾಗಿ ಒತ್ತಡಕ್ಕೆ ಒಳಗಾದಾಗ ನೀವು ಬೇಗ ಮುಟ್ಟಾಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಇನ್ನು ಈ ಸಮಸ್ಯೆಗೆ ಯಾವ ರೀತಿ ಪರಿಹಾರವನ್ನು ಕಂಡುಕೋಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇನ್ನು ನಾವು ಸೇವಿಸುವ ಆಹಾರನೂ ಕೂಡ ಇದಕ್ಕೆ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಯಾವ ರೀತಿ ಆಹಾರವನ್ನು ಸೇವಿಸಬೇಕು, ಯಾವ ರೀತಿ ಆಹಾರವನ್ನು ಸೇವಿಸಬಾರ್ದು ಅನ್ನೋದು ಕೂಡ ತುಂಬ ಪ್ರಮುಖವಾದದ್ದು. ಅದರಲ್ಲೂ ಮುಖ್ಯವಾಗಿ ಕೊಬ್ಬಿನಂಶ ಇರುವಂತಹ ಡೈರಿ ಪ್ರಾಡಕ್ಟ್ಗಳ ಸೇವನೆ ಇರಬಹುದು, ಸಕ್ಕರೆ, ಕೆಫಿನ್, ಆಲ್ಕೋಹಾಲ್ಗಳ ಸೇವನೆ ಮತ್ತು ತುಂಬ ಮಸಾಲೆಯುಕ್ತ ಆಹಾರಗಳನ್ನು ನಾವು ಆದಷ್ಟು ಕಡಿಮೆ ಮಾಡಬೇಕು. ಇನ್ನು ನಮ್ಮ ಆಹಾರದಲ್ಲಿ, ಪ್ರತಿದಿನದ ಆಹಾರದಲ್ಲಿ ಆದಷ್ಟು ಶುಂಠಿ, ಎಳ್ಳು, ಪಪಾಯ, ಸೋಂಪು ಮತ್ತು ಪೈನಾಪಲ್ ಅಂತಹ ಹಣ್ಣುಗಳನ್ನು ನಾವು ಸೇವನೆ ಮಾಡ್ತಾ ಬರಬೇಕು. ಪ್ರತಿದಿನದ ಆಹಾರದಲ್ಲಿ ನಾವು ಇದನ್ನು ಆ್ಯಡ್ ಆನ್ ಮಾಡ್ಕೊತ ಬಂದರೆ ಖಂಡಿತವಾಗಿಯೂ ನಾವು ಈ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದಬಹುದು.
ಇನ್ನು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ನಿಂಬೆಹಣ್ಣಿನ ನೀರನ್ನು ಕುಡಿಯೋದಿರ್ಬೋದು, ಅದೇ ರೀತಿ ಆ್ಯಪಲ್ ಸೈಡರ್ ವಿನಿಗರನ್ನು ಸೇವನೆ ಮಾಡೋದಿರ್ಬೋದು. ಇನ್ನು ವಾರದಲ್ಲಿ ಮೂರು ದಿನ ಎಳನೀರನ್ನು ತಗೊಳ್ಳೋದು, ಅದೇ ರೀತಿ ಪ್ರತಿದಿನ ಒಂದು ಬಾಳೆಹಣ್ಣನ್ನು ತಗೊಳ್ಳೋದಿರ್ಬೋದು. ಈ ರೀತಿಯ ಆಹಾರ ಪದ್ಧತಿಗಳನ್ನು ನೀವು ಅಭ್ಯಾಸ ಮಾಡ್ಕೊಳ್ತಾ ಬಂದರೆ ಖಂಡಿತವಾಗಿಯೂ ನಿಮ್ಮ ಗರ್ಭಕೋಶವನ್ನು ಮತ್ತಷ್ಟು ಆರೋಗ್ಯಕರವನ್ನಾಗಿ ಮಾಡ್ಕೋಬಹುದು.
ಅದೇ ರೀತಿ ನಿದ್ರೆಯೂ ಕೂಡ ಒಂದು ಪ್ರಮುಖವಾದ ಅಂಶ. ನಮ್ಮ ಆರೋಗ್ಯವನ್ನು ಕಾಪಾಡಲು ನಿದ್ರೆಯು ತುಂಬ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಸೊ ಹಾಗಾಗಿ ಆದಷ್ಟು ಒತ್ತಡ ಮುಕ್ತ ನಿದ್ರೆಯನ್ನು ನಾವು ಮಾಡಬೇಕಾಗತ್ತೆ. ಅದೇ ರೀತಿ ಪ್ರತಿದಿನ ಒಂದು ಮೂವತ್ತು ನಿಮಿಷಗಳ ಕಾಲ ವ್ಯಾಯಾಮವನ್ನಿರ್ಬೋದು ಅಥವಾ ಪ್ರಾಣಾಯಾಮಗಳನ್ನು ನಾವು ಮಾಡೋದ್ರಿಂದ ಖಂಡಿತವಾಗಿಯೂ ನಾವು ಈ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದಬಹುದು. ಇನ್ನು ನಾವೇನೆಲ್ಲ ಸಲಹೆಗಳನ್ನು ನೀಡಿದ್ವಿ, ಆ ಸಲಹೆಗಳನ್ನು ನೀವು ಒಂದು ದಿನ ಅಥವಾ ಎರಡು ದಿನ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಪರಿಹಾರ ಸಿಗೋದಿಲ್ಲ. ಈ ಸಲಹೆಗಳನ್ನು ನೀವು ಸತತವಾಗಿ ಮೂರು ತಿಂಗಳು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ನೀವು ಮುಟ್ಟಿನ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೀವಿ. ಧನ್ಯವಾದಗಳು.